ಇಂದು ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ರಾಜಲಬಂಡ ಗ್ರಾಮದಲ್ಲಿ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ ಅವರ ಅಧ್ಯಕ್ಷತೆಯ ಕೆಡಿಪಿ ಸಭೆ. ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಮಾನವಿ ತಾಲೂಕು ಮಟ್ಟದ 20 ಇಲಾಖೆ ಅಧಿಕಾರಿಗಳೊಂದಿಗೆ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಅರೋಲಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಬಗ್ಗೆ, ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಮಾಡಿರುವ ಕುಡಿಯುವ ನೀರಿನ ಬಗ್ಗೆ ಸರಿಯಾಗಿ ತಲುಪಿಸಬೇಕು ಎಂದು ತಿಳಿಸಿದರು. ಹಾರ್ಲಲ್ಲಿ ಗ್ರಾಮದಲ್ಲಿ ಜೆಸ್ಕಾಂ ಅಧಿಕಾರಿಗಳಿಗೆ ವಿದ್ಯುತ್ ಕಂಬಗಳನ್ನು ವರ್ಗಾವಣೆ ಮಾಡಲು ಜೆಸ್ಕಾಂ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಮಾನ್ವಿ ಭಾಗದಲ್ಲಿ ಈಗಾಗಲೇ 23,000 ಗಿಡಗಳಿದ್ದು, ಅವುಗಳಿಗೆ ಬೇಸಿಗೆ ಕಾಲದಲ್ಲಿ ನೀರಿನ ವ್ಯವಸ್ಥೆ ಕಾಪಾಡಿಕೊಳ್ಳಬೇಕು ಎಂದು ಅರಣ್ಯಾಧಿಕಾರಿಗಳಿಗೆ ಎಚ್ಚರಿಸಿದರು. ರಾಜಳ್ಳಿ ಗ್ರಾಮದಿಂದ ಬಯಲ್ ಮರ್ಚಡ್ ರಸ್ತೆಗೆ 15 ಕಿಲೋಮೀಟರ್ ಗಿಡಗಳು ಹಾಕುತ್ತೇವೆ ಅಧಿಕಾರಿಗಳು ಶಾಸಕರಿಗೆ ತಿಳಿಸಿದರು. ಆರ್ಡಿಎಸ್ ಕೆನಾಲ್ ಅಧಿಕಾರಿಗಳಿಗೆ ಕಾಲುವೆಗೆ ಇರುವ ಗೇಟ್ಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ರೈತರಿಗೆ ಸೂಕ್ತ ಅನುಕೂಲವಾಗುವಂತೆ ಮಾಡಿಕೊಡಲು ತಿಳಿಸಿದರು. ಕುರುಡಿ ಗಣೇಶ್ ಕ್ಯಾಂಪ್ನಲ್ಲಿ 80 ಲಕ್ಷ ಕುಡಿಯುವ ನೀರು ಕಾಮಗಾರಿ ಬಗ್ಗೆ ವಿಚಾರಣೆ ನಡೆಸಲಾಯಿತು ಮತ್ತು ಗುತ್ತಿಗೆದಾರರು ಯಾರಾದರೂ ರೈತರ ಕೆರೆಗಳಿಗೆ ಪೈಪ್ಲೈನ್ ಅಳವಡಿಕೆ ಮಾಡಿದರೆ ತಮ್ಮ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುತ್ತೇನೆ ಎಂದು ಶಾಸಕ ಖಡಕ್ ಎಚ್ಚರಿಕೆ ನೀಡಿದರು. ಕುರುಡಿ ಕುರುಬರ ಓಣಿಯಲ್ಲಿ 75,000 ಲೀಟರ್ ಟ್ಯಾಂಕ್ ನಿರ್ಮಾಣ ಮಾಡಲು ಯಾಕೆ ಮಾಡಿಲ್ಲವೆಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. 15ನೇ ಹಣಕಾಸಿನಲ್ಲಿ ಬಂದಿರುವ ಹಣದ ಬಗ್ಗೆ ಕುಡಿಯುವ ನೀರಿಗೆ ಖರ್ಚು ಮಾಡಬೇಕು ಎಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ರಾಯಚೂರು ಗ್ರಾಮಾಂತರ ವ್ಯಾಪ್ತಿಗೆ ಬರುವ ಮಾನ್ವಿ ತಾಲೂಕಾ ಮಟ್ಟದ ಕೆಡಿಪಿ ಸಭೆಯಲ್ಲಿ ಎಲ್ಲಾ ಅಧಿಕಾರಿಗಳಿಗೆ ಕಾಮಗಾರಿಗಳ ಬಗ್ಗೆ ನಿಗಾ ವಹಿಸುವಂತೆ ಎಚ್ಚರಿಕೆ ನೀಡಿದ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್. ಈ ಸಂದರ್ಭದಲ್ಲಿ ಮಾನ್ವಿ ತಹಸೀಲ್ದಾರರು, ತಾಲೂಕು ಪಂಚಾಯಿತಿ ಇಒ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕಾ ಮಟ್ಟದ ಕೆಡಿಪಿ ಅಧಿಕಾರಿಗಳು ಮತ್ತು ಕೆಡಿಪಿ ಸದಸ್ಯರು ಉಪಸ್ಥಿತರಿದ್ದರು. Bureau report Garladinni Veeranagouda, Raichur.
ಕುರುಡಿದೊಂದು ಅದಲ್ಲ 80 ಲಕ್ಷ.
ಆಯಿತು ಸರ್,
ಗಣೇಶ್ ಕ್ಯಾಂಪ್,
ಸರ್, ಇನ್ನ ಎಲ್ಲೋ ವಿಷಯ ಆಗಿದೆ.
ಇದು ಮಾಡ್ತೀನಿ, ಮಾಡಿ
ಗಣೇಶ್ ಕ್ಯಾಂಪ್
ಇನ್ನೂ ಆಗಿಲ್ಲ ಸರ್, ಇನ್ನೂ ಆಗಿಲ್ಲ
ಎಲ್ಲೋ ಇಶ್ಯೂ ಆಗಿದೆ ಸರ್.
ಮಾತಾಡಿ ನಾನು.
ಸರ್, ಯಾವುದೂ ಆಗಿಲ್ಲ, ಒಂದೇ ವಿಷಯ.
ಅದು ಏನ್ ಮಾಡಿ ಡಿಸೈನ್ ಅಲ್ಲಿಂದ ಪೈಪ್ ಲೈನ್ ಹಾಕಿ ಗಣೇಶ್ ಕ್ಯಾಂಪ್ಲಿಂದ ಮೋಟ್ರು ಏನೇನದ?
ಹಾಂ ಸರ್. ಸರ್, ರಾಯಚೂರು ಇದು ಗಣೇಶ್ ಕ್ಯಾಂಪ್ ಕುಡಿಯುವ ನೀರಿನ ಕೆರೆ ಅಭಿವೃದ್ಧಿಪಡಿಸುವುದು ಮತ್ತು ಕೆರೆಯಿಂದ ಕುಡಿ SC ಕಾಲೋನಿವರೆಗೆ OST ವರೆಗೆ ಪೈಪ್ಲೈನ್ ಮಾಡೋದಿದೆ.
SC colony
SC colony ಇತ್ತು ಸರ್, ಬಟ್ ಎರಡು.
SC colony sir.
ಎಲ್ಲದಕ್ಕ ಎಲ್ಲ ಊರಿಗೆ ಕೊಡ್ಬೇಕು ಅದಕ್ಕ.
ಹೌದು ಸರ್, 2 OSTಗೆ
ನಂಬರ್
ಎಂಟೈರ್ ಬರ್ತದೆ ಸರ್,
ಕನೆಕ್ಷನ್ ಕೊಟ್ಟಿವಿ ಸರ್.
ನಮ್ದು ತರಿಸಿ
ಎಂಟೈರ್ ಬರ್ತದೆ ಸರ್.
ಹ್ಞೂ
ಇದು ಮಾಡಿ. ನಿಮ್ಮದೇ ಕ್ಲಿಯರ್ ಕ್ಲಾರಿಟಿ ನಿಮ್ಮದೇ.
SC colony ತನಕ ಕೊಟ್ಟೇವೆ ಸರ್ 9 ಸಂಸಲ್ಲಿ, ಬಟ್ ಇನ್ನೂ ಒಂದು OSTಗೆ ಕೊಟ್ಟಿಲ್ಲ ಸರ್ ಅವ್ರಿಗೆ 9 ಸಂಸದ OSTಗೆ.
ಯಾವಾಗ ಏನಂತ ನಾವು 9 ತಿಂಗಳ supply ಇರಂಗಿಲ್ಲ.
ಮೂರು ಎಷ್ಟು OST ಬರ್ತವೆ? OST ಕನೆಕ್ಷನ್ ಕೊಟ್ಬಿಟ್ರೆ
ಎರಡು OSTಗೆ ಆಗಿದ್ರೆ ಎಲ್ಲ ಕವರ್ ಆಗುತ್ತೆ ಸರ್.
ಮತ್ತೆ ನೀವು ಯಾವಾಗ ಮಾಡ್ರೆ ಕಂಬ ತೆಗೆದು ಹಾಕಿದ್ರೆ ನಮ್ಗೆ 2-3
ಏನು ಫಿಲ್ಟರ್ ಆಗ್ತದೆ ನೀರು? ಏನಾಗ್ತದೆ?
ಫಿಲ್ಟರ್ ಐತೆ ಸರ್ ಅಲ್ಲಿ.
ದಿನ
ಫಿಲ್ಟರ್ ಎಲ್ಲಿ ಮಾಡ್ತೀರಿ?
ಅಲ್ಲಿ ಕೆರೆ ಹತ್ರ ಸರ್.
ಕೆರೆ ಹತ್ರ ಮಾಡ್ತೀರಿ.
ಹಾಂ, ಫಸ್ಟ್ ನಿಮ್ಮದು ಅದು ಏನಾದ ಪ್ಲ್ಯಾನ್ ಇದು ಮಾಡ್ಕೊಂಡ್ಬಿಟ್ಟು
ಅಲ್ಲಿ PSF ಇಟ್ಟಿವಿ ಸರ್, ಮತ್ತೆ ಸೆಂಟ್ರಿಫ್ಯೂಗಲ್ ಪಂಪ್ ಐತೆ ಸರ್.
ಹಾಂ, ಈಗ ಅದಕ್ಕೆ ಅದು ಕೆರೆಗೆ ಆಲ್ರೆಡಿ ಈಗ ಇಲ್ಲಿ ರಾಜಲ್ ಬಂಡೆಯಿಂದ ಹೋಗ್ತದೆ ನೀರು, ವಾಟರ್ ಫಿಲ್ಲಿಂಗ್ ಆಗ್ತದ, ಕಾಲೇಜ್ಗೂ ಬರ್ತವೆ.
ನೀವು ಹೇಳ್ರಿ ಯಾವಾಗ ಏನು ಅಂತ ಹೇಳ್ರಿ, ನಾವು ಹೇಳ್ರಿ ನಮ್ಗೆ.
ಎರಡು ಆಪ್ಷನ್ ಅದ, ನಿಮಗೆ ಬೇಕಾದ ಮಾಡಿ ಒಂದು ಪೈಪ್ಲೈನ್ ನೀರು ಕೊಡ್ಬೋದು.
ಹಾಂ, ಹೇಳ್ರಿ, ನೋಡ್ಕೊಂಡು ಅರ್ಧ
ಈ ನಾಲೆಯನ್ನು ತುಂಬಾಕ ಹಾಕಿದೆ. ಈ ಇದೊಂದು ಲಿಫ್ಟ್ ಮಾಡಿದ್ರು ಎಲ್ಲ ಕೆರೆಗಳ ತುಂಬಾಕ, ಇದನ್ನು ಲೈನ್ ಗಣೇಶ್ ಕ್ಯಾಂಪ್. ಯಾರು MI ಬಂದ್ರೆ ಕೂಡ ಒಂದು ಆ್ಯಕ್ಷನ್ ಪ್ಲಾನ್ ಮಾಡಿ ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತಿ ಅವ್ರಿಗೂ ಕೂಡ ಕಳಿಸಿಕೊಡ್ತಾ ಇದ್ದೀವಿ. ಅದನ್ನು ಅಪ್ರೂವ್ಡ್ ಆದ್ಮೇಲೆ ಬೋರ್ವೆಲ್ಗಳು ತೆರೀತಾರೆ. ಅದರ ಜೊತೆಗೆ ಮತ್ತೆ ಈಗ ಪೂರ ಸಂದರ್ಭ ಬಂದರೆ ಟ್ಯಾಂಕರ್ಗಳನ್ನು ಕೂಡ ಮಾಡ್ಬೇಕಂತೇಳಿ ನಾನು ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಸಪ್ಲೈ ಎಲ್ಲಿಯಾದರೂ ಪೂರ ಅಂಥ ಅವಶ್ಯಕತೆ ನಮಗೆ ಬೋರ್ವೆಲ್ಗಳು ತಕ್ಷಣಕ್ಕೆ ಬಂದಾಯ್ತಂದ್ರೆ ಟ್ಯಾಂಕರ್ಗಳು ಕೂಡ ನೀರು ಕೊಡೋದ್ರ ಬಗ್ಗೆ ಯಾರು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಗ್ರಾಮಗಳಲ್ಲಿ ಯಾವುದೇ ಸಮಸ್ಯೆಗಳನ್ನು ಆಗದ ರೀತಿಯಲ್ಲಿ 2 ತಿಂಗಳ ನಮ್ಮವರೆಲ್ಲ ನಾವು ಅಧಿಕಾರಿಗಳು ಜಾಗ್ರತೆಯಿಂದ ಕೆಲಸ ಮಾಡಬೇಕು.